ಬಿಹಾರದ ಮತದಾರರಿಗೆ, ಬಿಹಾರದ ಮತದಾರರಿಗೆ, ನಿತೀಶ್ ಕುಮಾರ್ ಅವರಿಗೆ, ಅಮಿತ್ ಶಾ ಅವರಿಗೆ, ನಡ್ಡಾ ಅವರಿಗೆ, ನರೇಂದ್ರ ಮೋದಿಜಿ ಅವರಿಗೆ, ಭಾರತೀಯ ಬಿಹಾರದಲ್ಲಿ ಕೆಲಸ ಮಾಡಿದ ಮುಂತಾವಣ್ಣವ್ರಿಗೆ ಜಿಂದಾಬಾದ್, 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 ವಂದೇ ವಂದೇ ಮಾತರಂ, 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 ವಂದೇ ಮಾತರಂ, ಮಾತರಂ, ಮಾತರಂ.
ರವಿ ಎಂಟರ್ಪ್ರೈಸಸ್ನಲ್ಲಿ ನಿಮಗೆ ಬೇಕಾದ ಎಲೆಕ್ಟ್ರಾನಿಕ್ಸ್ನ ಇಪ್ಪತ್ತಕ್ಕೂ ಹೆಚ್ಚು ಬ್ರ್ಯಾಂಡ್ ಕಂಪನಿಗಳ T V, fridge, washing machine, home theatre, sofa set, dining table, mattress, beds ಎಲ್ಲ ರೀತಿಯ ಫರ್ನಿಚರ್ಗಳು ಕಡಿಮೆ ಬೆಲೆಗೆ ದೊರೆಯುತ್ತದೆ. ಇಂದೇ ಭೇಟಿ ನೀಡಿ ಕೋಲಾರದ ಸಂಗೊಂಡಳ್ಳಿ ಬಳಿ ಇರುವ ರವಿ ಎಂಟರ್ಪ್ರೈಸಸ್ ಮತ್ತು ಬ್ರಾಹ್ಮಣರ ಬೀದಿ, ದೊಡ್ಡಪೇಟೆ, ಕೋಲಾರ.
ಬಿಹಾರದ ಎಲೆಕ್ಷನ್ನು ಮುಂದಿನ ದೇಶದ ದಿಕ್ಸೂಚಿ ಅಂತ ಮಾತಾಡ್ತಾ ಇದ್ರು ಇಡೀ ದೇಶದ ಜನ. ಇವತ್ತು ಫುಲ್ಲು ಸ್ವೀಪ್ ಮಾಡೋ ಮುಖಾಂತರ ಎನ್ ಡಿ ಎ ಇವತ್ತು ಬಿಹಾರದಲ್ಲಿ ಇನ್ನೂರಕ್ಕಿಂತ ಹೆಚ್ಚು ಸ್ಥಾನ ಬರೋ ಮುಖಾಂತರ ಭಾರತೀಯ ಜನತಾ ಪಕ್ಷ ಹಾಗೂ ಇನ್ನೊಂದು ಅಂಗ ಪಕ್ಷಗಳನ್ನ ಸೇರ್ಕೊಂಡು ಇವತ್ತು ಎನ್ ಡಿ ಎ ಸೇರ್ಕೊಂಡು ಇವತ್ತು ಫುಲ್ ಸ್ವೀಪ್ ಮಾಡೋ ಮುಖಾಂತರ ಒಂದು ಉತ್ತರವನ್ನ ಕಾಂಗ್ರೆಸ್ಗೆ ಮುಕ್ತ ಮಾಡ್ತೀವಿ ಅನ್ನೋದು ಇವತ್ತು ದೃಢಪಡಿಸಿದ್ದಾರೆ. ಆ ಸಲುವಾಗಿ ಇವತ್ತೇನು ವಿರೋಧ ಪಕ್ಷಗಳು ಅವರ ಅಭಿವೃದ್ಧಿ ಕಾರ್ಯಗಳ ಬಗ್ಗೆ ಮಾತಾಡಲ್ಲ, ಏನ್ ಮಾಡ್ಬೇಕಂತ ಮಾತಾಡ್ತಾ ಇಲ್ಲ ಇಲ್ಲ ಇವತ್ತು ಓಟ್ ಚೋರಿ ಇನ್ನೊಂದು ಇನ್ನೊಂದು ಮಾತಾಡ್ಕೊಂಬಂದ್ರು. ಜನ ತಕ್ಕದಂತ ಪಾಠವನ್ನ ಕಾಂಗ್ರೆಸ್ಗೆ ಅವರ ಮಿತ್ರ ಪಕ್ಷಕ್ಕೆ I N D ಕೂಟಕ್ಕೆ ಕೊಟ್ಟಿದ್ದಾರೆ. ಇದನ್ನ ಅರ್ಥ ಅವರು ವಿರೋಧ ಪಕ್ಷ ಸ್ಥಾನವನ್ನ ಭದ್ರ ಮಾಡಿಸ್ಕೊಬೇಕಂದ್ರೆ ದೇಶದ ಅಭಿವೃದ್ಧಿ ಬಗ್ಗೆ, ದೇಶದ ಪ್ರಗತಿ ಬಗ್ಗೆ ಮಾತಾಡ್ಬೇಕಂತ ಈ ಮುಖಾಂತರ ನಾನು ಎಚ್ಚರಿಕೆ ಕೊಡ್ತಾ ಇದ್ದೀನಿ. ಏನು ಕರ್ನಾಟಕದಲ್ಲಿ ಇವತ್ತು ಅಭಿವೃದ್ಧಿ ಹೀನ ಆಗಿದೆ. ಸಿದ್ದರಾಮಯ್ಯನವರ ನೇತೃತ್ವದ ಕಾಂಗ್ರೆಸ್ ಸರ್ಕಾರ ಕೆಲವೇ ದಿವಸಗಳಲ್ಲಿ ಅದು ಕೂಡ ಪತನ ಆಗ್ತದೆ. ಇವತ್ತು ಆ ಸಲುವಾಗಿ ನಾವು ಇವತ್ತು ಬಿಹಾರದಲ್ಲಿ ಅಭೂತಪೂರ್ವ ಅಂತ ವಿಜಯ ಆಗಿರೋದಕ್ಕೆ ಎನ್ ಡಿ ಎ ಪಕ್ಷ ಮಾನ್ಯ ನರೇಂದ್ರ ಮೋದಿ ಅವರ ನೇತೃತ್ವದಲ್ಲಿ, ನಿತೀಶ್ ಕುಮಾರ್ ಅವರ ನೇತೃತ್ವದಲ್ಲಿ ಇವತ್ತು ಬಂದಂತ ಐತಿಹಾಸಿಕ ಇವತ್ತು ಏನು ಜಯ ಇದೆ, ಇವು ಇಡೀ ದೇಶಕ್ಕೆ ಒಂದು ಏನು ಇವತ್ತು ಉತ್ತರ ಕೊಡ್ತಾ ಇದೆ. ಇವತ್ತು ಬಿಜೆಪಿ ಇದ್ರೆ ಮಾತ್ರ ದೇಶದ ಭವಿಷ್ಯ ಅಂತ ಇವತ್ತು ಬಿಜೆಪಿಯ ನಾಯಕರು ದೃಢೀಕರಣ ಕೊಟ್ಟಿದೆ. ಆ ಒಂದು ಸಲುವಾಗಿ ನಮ್ಮ ಏನು ಮಾಜಿ ಸಂಸದರು ಕೂಡ ಇವತ್ತು ಏಳು ಸ್ಥಾನಗಳನ್ನ ಅಲ್ಲಿ ಇನ್ಚಾರ್ಜ್ ಆಗಿ ತಗೊಂಡು ಅಲ್ಲೋಗಿ ಸುಮಾರು ತಿಂಗಳು ಕೆಲಸ ಮಾಡಿ ಏಳಕ್ಕೆ ಏಳು ಗೆಲ್ಲೋ ಮುಖಾಂತರ ಒಂದು ಅಭೂತಪೂರ್ವವಂತ ಇವತ್ತು ಐತಿಹಾಸಿಕ ಕೋಲಾರದ ಪಾಲ್ ಕೂಡ ಇದೆ ಅಂತ ನಮ್ಮ ಮುತ್ತಮ್ಮನವರು ಅವ್ರಿಗೂ ನಾನು ವೈಯಕ್ತಿಕವಾಗಿ ನಮ್ಮ ಪಕ್ಷದ ಪರವಾಗಿ ಅಭಿನಂದನೆಗಳನ್ನ ಸಲ್ಲಿಸ್ತಾ ಇದ್ದೀನಿ. ಮುಂದಕ್ಕೆ ಕೋಲಾರದಲ್ಲಿ ಕೂಡ ಆರು ಕ್ಷೇತ್ರಕ್ಕೆ ಆರು ಗೆಲ್ಲೋ ಮುಖಾಂತರ ನಾವು ಮತ್ತೆ ಇಲ್ಲಿ ಬಿಜೆಪಿನ ಅರಳಿಸ್ತೀವಿ ಅಂತ ಹೇಳೋ ಮುಖಾಂತರ ಈ ಜ ಏನು ಇವತ್ತು ವಿಜಯೋತ್ಸವ ಮಾಡ್ತಾ ಇದ್ರೆ ಎಲ್ಲರಿಗೂ ಏನು ಪಟಾಕಿ ಸಿಡಿಸಿ ಸಿಹಿ ಕೊಡೋ ಮುಖಾಂತರ ವಿಜಯೋತ್ಸವ ಮಾಡ್ತಾ ಇದ್ರೆ ಎಲ್ಲರಿಗೂ ಒಳ್ಳೇದಾಗಬೇಕು, ಕೋಲಾರದಲ್ಲಿ ಬಿಜೆಪಿ ಬರ್ಬೇಕಂತ ಈ ಮೂಲಕ ನನ್ನ ಮಾತು.
ಏನ್ ಬಿಹಾರದ ಚುನಾವಣೆಯಲ್ಲಿ ಮತದಾನ ಮಾಡಿದಂತ ಎಲ್ಲ ಮತದಾರ ಬಂಧುಗಳಿಗೂ ನಾನು ನಮ್ಮ ಕೋಲಾರ ಜನತೆ ಪರವಾಗಿ, ಕರ್ನಾಟಕ ಜನತೆಯ ಪರವಾಗಿ ನಾನು ಧನ್ಯವಾದಗಳನ್ನ ಹೇಳಕ್ ಇಷ್ಟಪಡ್ತೀನಿ. ಇವತ್ತು ಇಡೀ ದೇಶ ನೋಡ್ತಾ ಇತ್ತು ಬಿಹಾರದ ಚುನಾವಣೆ. ಎರಡ್ ಸಾವಿರದ ಇಪ್ಪತ್ತೊಂಬತ್ತಕ್ಕೆ ಯಾವ ರೀತಿ ಲೋಕಸಭಾ ಚುನಾವಣೆ ನಡೀತಾ ಇದೆ, ಮುಂದೆ ಬರ್ತಕ್ಕಂಥ ವೆಸ್ಟ್ ಬಂಗಾಲ್ ಆಗಿರ್ಬೋದು, ತಮಿಳ್ನಾಡು ಆಗಿರ್ಬೋದು, ಯು ಪಿ ಆಗಿರ್ಬೋದು, ಚುನಾವಣೆಗೆ ಇದು ದಿಕ್ಸೂಚಿ ಅಂತ ಹೇಳ್ಬಿಟ್ಟು ಹೇಳಿ ಎಲ್ಲಾ ಜನ ಕಾಯ್ತಾ ಇದ್ರು. ಇವ್ರು ಏನು ಆಲಿಬಾಬಾ ಚಾಲಿ ಚೋರ್ಸ್ ಅಂತ ಹೇಳಿ ಇವರೇನು ಮಹಾ ಗಠಬಂಧನ್ ಅಂತ ಮಾಡ್ಕೊಂಡಿದ್ರು. ಇವರೆಲ್ಲ ಒಟ್ಟಿಗೆ ಸೇರಿ ಸನ್ಮಾನ್ಯ ನರೇಂದ್ರ ಮೋದಿ ಅವರು ಮಾಡಿರ್ತಕ್ಕಂಥ ಏನು ಅಭಿವೃದ್ಧಿ ಕೆಲಸಗಳಿದೆ, ನಿತೀಶ್ ಕುಮಾರ್ ಅವರು ಎನ್ ಡಿ ಎ ಸರ್ಕಾರದಲ್ಲಿ ಅವರು ಏನು ಮುಖ್ಯಮಂತ್ರಿಯಾಗಿ ಬಿಹಾರದಲ್ಲಿ ಮಾಡಿರ್ತಕ್ಕಂಥ ಅಭಿವೃದ್ಧಿ ಕೆಲಸಗಳನ್ನೆಲ್ಲ ಬದಿಗೊತ್ತಿ ವೋಟ್ ಚೋರಿ ಅಂತ ಹೇಳಿ ಒಂದು ಗಾಳಿಯಲ್ಲಿ ಗುಂಡಾರ್ಸಂತ ಕೆಲಸಗಳನ್ನ ರಾಹುಲ್ ಗಾಂಧಿ ಅವರು ಮಾಡ್ತಾ ಇದ್ರು. ಇದನ್ನೆಲ್ಲ ನೋಡಿದಂತ ಬಿಹಾರದ ಜನತೆ ಏನು ಜಂಗಲ್ ರಾಜ್ ಇದೆ, ಗೂಂಡಾ ರಾಜ್ ಇದೆ. ಹಿಂದೆ ಅರವತ್ತು ವರ್ಷಗಳ ಕಾಲ ಬಿಹಾರನ್ನ ಆಳ್ವಿಕೆ ಮಾಡಿದಂತ ಈ ಕಾಂಗ್ರೆಸ್ ಸರ್ಕಾರ ಇರ್ಬೋದು, ಲಾಲು ಪ್ರಸಾದ್ ಯಾದವ್ ಇರ್ಬೋದು, ಇವರೆಲ್ಲ ಎಷ್ಟು ಭ್ರಷ್ಟಾ ಭ್ರಷ್ಟಾಚಾರ ಮಾಡ್ತಾ ಇದ್ದಾರೆ. ಭ್ರಷ್ಟಾಚಾರ ಮಾಡಿದ್ರು ನಮ್ಗೆ ಓಟ್ ಹಾಕೋದಕ್ಕೂ ನಮ್ಗೆ ಅವಕಾಶ ಇರಲಿಲ್ಲ, ಸ್ವತಂತ್ರ ಇರಲಿಲ್ಲ. ನಾವ್ ಯಾವ್ದಾದ್ರು ಲಾಲು ಅವ್ರ ವಿರುದ್ಧವಾಗಿ, ಕಾಂಗ್ರೆಸ್ ವಿರುದ್ಧವಾಗಿ ಓಟ್ ಹಾಕ್ತೀರಿ ಅಂತ ಹೇಳಿದ್ರೆ ಅಲ್ಲಿ ಬಂದು ಅವರೇ ನಮ್ಮನ್ನೆಲ್ಲ ಸೈಡ್ಗೆ ಒತ್ತು ಒಡೆದು ಬಡ್ದು ಕೊಲೆ ಮಾಡಿ ನಮ್ಮ ಓಟ್ಗಳನ್ನ ಅವರೇ ಹಾಕೊಂತ ಇದ್ರು. ಅವ್ರ ವಿರುದ್ಧವಾಗಿ ಹಾಕಿರ್ತಕ್ಕಂಥ ಓಟ್ಗಳದ್ದು ಯಾವ್ದಾದ್ರು ಬೂತ್ಗಳಿದ್ರೆ ಆ ಮತಪೆಟ್ಟಿಗೆಗಳನ್ನ ಎತ್ಕೊಂಡೋಗಿ ನದಿಯಲ್ಲೋ ಕೆರೆಯಲ್ಲೋ ಎಲ್ಲೋ ಬಿಸಾಕ್ತಾ ಇದ್ರು. ಕೊಲೆಗಳು ನಡೀತಾ ಇತ್ತು, ಹಗಲ್ ದರೋಡೆ ನಡೀತಾ ಇತ್ತು. ಕೆಲಸ ಕೊಡ್ತೀನಿ ಅಂತ ಹೇಳಿ ರೈತರ ಜಮೀನುಗಳನ್ನ ಲಾಲು ಪ್ರಸಾದ್ ಯಾದವ್ ರೈಲ್ವೆ ಮಂತ್ರಿಗಳಾಗಿದ್ದಾಗ ಅವ್ರ ಹೆಸರಿಗೆ ಮಾಡ್ಕೊಂಡಿರ್ತಕ್ಕಂಥದ್ದೆಲ್ಲ ಉದಾಹರಣೆ ಇದೆ. ಇದನ್ನೆಲ್ಲ ಮೇವು ಹಗರಣ ಇದೆ. ಇದನ್ನೆಲ್ಲ ನೋಡಿದಂತ ಜನ ಬಿಹಾರದ ಡೆವಲಪ್ಮೆಂಟ್ಗೋಸ್ಕರ ಎನ್ ಡಿ ಎ ಸರ್ಕಾರನೇ ಬರಬೇಕು, ಸನ್ಮಾನ್ಯ ನರೇಂದ್ರ ಮೋದಿಜಿ ಅವರ ನಾಯಕತ್ವದಲ್ಲಿ, ನಿತೀಶ್ ಕುಮಾರ್ ಅವರ ನಾಯಕತ್ವದಲ್ಲಿ, ನಮ್ಮ N D A Chirag Paswan ಅವರು ಇರ್ಬೋದು, ಎಲ್ಲರೂ ಒಟ್ಟಿಗೆ ಸೇರಿ ಇವತ್ತೇನ್ ಬಿಹಾರಲ್ಲಿ ನಡೆದಂತ ಚುನಾವಣೆಯಲ್ಲಿ ಅಭೂತಪೂರ್ವ ಜಯವನ್ನ ಕೊಟ್ಟಿರ್ತಕ್ಕಂಥ ಜನತಾ ಜನಾರ್ದನ ಇವತ್ತು ಯಾರು ಊಹಿಸದಂತೆ, ಯಾರನ್ನು ಏನು ಒಂದೇ ಒಂದು ಚಾನಲ್ ಅಲ್ಲಿ ಇನ್ನೂರ ಆರು ಸೀಟ್ ಅಂತ ನೋಡ್ಸಿದ್ರು, ಆದ್ರೆ ಇನ್ನೆಲ್ಲ ನೂರೈವತ್ತು ನೂರ ಅರವತ್ತು ಅಂತ ನೋಡ್ಸಿದ್ರು. ಇದನ್ನ ಇನ್ನೊಂದು ಮೀರಿ ಇವತ್ತು ಇನ್ನೂರ ಎಂಟು ಸೀಟು ಎನ್ ಡಿ ಎ ಬಂದಿದೆ, ಇನ್ನು ಬರೋದಿದೆ. ಅದಕ್ಕೋಸ್ಕರ ಬಿಹಾರ ಜನತೆ ತೀರ್ಮಾನ ಮಾಡಿದ್ರು, ಅಲ್ಲಿನ ಮಾತೆ ಭಗಿನಿಯರು ತೀರ್ಮಾನ ಮಾಡಿದ್ರು, ಹೆಣ್ಮಕ್ಳ ಸುರಕ್ಷತೆಗಾಗಿ, ನಮ್ಮ ವಿದ್ಯಾಭ್ಯಾಸಕ್ಕಾಗಿ, ನಮ್ಮ ಮಕ್ಕಳ ವಿದ್ಯೆಗಾಗಿ ನಾವು ಏನು ಬೇರೆ ಬೇರೆ ರಾಜ್ಯಗಳಿಗೆ ಪಲಾಯನ ಮಾಡ್ತಾ ಇದ್ರು, ಕೆಲಸಗಳನ್ನು ಹುಡ್ಕೊಂಡು ಹೋಗ್ತಾ ಇದ್ರು. ಅವ್ರು ಇಲ್ಲೇ ಕೆಲಸ ಮಾಡ್ಬೇಕಂದ್ರೆ, ಬಿಹಾರ್ ಡೆವಲಪ್ಮೆಂಟ್ ಆಗ್ಬೇಕಂದ್ರೆ ಭಾರತೀಯ ಜನತಾ ಪಾರ್ಟಿ ನಿತೀಶ್ ಕುಮಾರ್ ಅವರು ಇರ್ಬೇಕಂತ ಹೇಳಿ ತೀರ್ಮಾನ ಮಟ್ಟದಲ್ಲಿ ಓಟ್ ಹಾಕಿ ಜಯಗಳಿಸಂತ ನಿಟ್ಟಿನಲ್ಲಿ ಅವ್ರು ಪಾತ್ರರಾಗಿದ್ದಾರೆ. ಇದಕ್ಕೆ ವಿರೋಧ ಪಕ್ಷದ ನಾಯಕರುಗಳು ಸುಮಾರು ಜನ ಸಿದ್ದರಾಮಯ್ಯನವರಾದ ಎಲ್ಲರನ್ನು ಇದು ಓಟ್ ಚೋರಿ ನಡೆದಿದೆ ಅಂತ ಹೇಳ್ತಾ ಇದ್ದಾರೆ. ಕೇಂದ್ರದಲ್ಲಿ ನಮ್ದೇ ಸರ್ಕಾರ ಇತ್ತು, ಕರ್ನಾಟಕ ರಾಜ್ಯದಲ್ಲಿ ನಡೆದಂತ ಚುನಾವಣೆಯಲ್ಲಿ ನೂರ ಮೂವತ್ತು ಸೀಟ್ ಬಂತು, ಅವತ್ ನಾವು ಓಟ್ ಚೋರಿ ಅಂತ ಹೇಳಿಲ್ಲ. ತಮಿಳ್ನಾಡಲ್ಲಿ ಚುನಾವಣೆ ನಡೆಯಿತು, ಅಲ್ಲಿ ನಮಗೆ ಸೋಲಾಯ್ತು, ನಾವು ಓಟ್ ಚೋರಿ ಅಂತ ಹೇಳಿರಿಲ್ಲ. ಇವರು ಎಲ್ಲೆಲ್ಲಿ ಸೋಲ್ತಾರೋ ಅಲ್ಲಿ ಓಟ್ ಚೋರಿ ಅಂತ ಹೇಳೋದ್ರ ಮುಖಾಂತರ ಓಟ್ ಚೋರಿಗೆ ಪಿತಾಮಹ ಯಾರಾದ್ರೂ ಇದ್ರೆ ಅದು ಇಂದಿರಾ ಗಾಂಧಿ ಅವರು. ಓಟ್ ಚೋರಿ ಪಿತಾಮಹ ಇಂದಿರಾ ಗಾಂಧಿ ಅವರು ಕೋರ್ಟ್ ಚೀಮಾರಿ ಹಾಕಿ ಅವ್ರನ್ನ ಪದಚ್ಯುತಿ ಮಾಡಿರ್ತಕ್ಕಂಥದ್ದು ಖಳನಾಯಕರು ಕಾಂಗ್ರೆಸ್ನವರು. ಅವ್ರದೇ ಪಕ್ಷದಲ್ಲಿ ಇರ್ತಕ್ಕಂಥ ಪರಮೇಶ್ವರ್ ಆಗಿರ್ಬೋದು, ರಾಜಣ್ಣವರಾಗಿರ್ಬೋದು, ನಾವೇ ಓಟ್ಗಳು ಹಾಕಂತ ಇರ್ರಿ ಬಿಡ್ರಿ ಅಂತ ಹೇಳ್ಬಿಟ್ಟು ಹೇಳಿರೋದಕ್ಕೆ ಇವತ್ತು ರಾಜಣ್ಣ ಅವ್ರನ್ನ ಮಂತ್ರಿ ಸ್ಥಾನದಿಂದ ಕೆಳಗಡೆ ಇಳಿಸಿರ್ತಕ್ಕಂಥದ್ದು ನೀವೆಲ್ಲ ನೋಡಿದ್ದೀರಿ. ಅದಕ್ಕೋಸ್ಕರ ರಾಹುಲ್ ಗಾಂಧಿ ಹೆಸರಿಟ್ಕೊಂಡು ಹೋದ್ರೆ, ರಾಹುಲ್ ಗಾಂಧಿನ ಅವ್ರು ಕರ್ಕೊಂಡು ಹೋದ್ರೆ ಯಾರನ್ನು ಈ ದೇಶದಲ್ಲಿ ಓಟ್ ಹಾಕಲ್ಲ. ಈ ದೇಶ ವಿರೋಧಿ ಚಟುವಟಿಕೆಗಳು ಮಾಡೋದ್ರಲ್ಲಿ ರಾಹುಲ್ ಗಾಂಧಿನೂ ಒಬ್ರು.
ಹೊರದೇಶಗಳಿಗೆ ಹೋದಂತ ಸಂದರ್ಭದಲ್ಲಿ ಭಾರತ ದೇಶದ ವಿರುದ್ಧವಾಗಿ ಹಗುರವಾಗಿ ಮಾತಾಡಂತ ಇಂಥವರು ನಮ್ಮ ದೇಶನ ಕಾಪಾಡ್ತಾರ ಅಂತೇಳಿ ಜನ ತೀರ್ಮಾನ ಮಾಡಿರೋದ್ರಿಂದ ಇವತ್ತು ಎಲ್ಲಾ ಜಾತಿ ಜನ ಇವತ್ತು ದೇಶದ ಭದ್ರತೆಗಾಗಿ, ಸುರಕ್ಷತೆಗಾಗಿ, ನಮ್ಮೆಲ್ಲರ ರಕ್ಷಣೆಗಾಗಿ ಇವತ್ತು ಭಾರತೀಯ ಜನತಾ ಪಾರ್ಟಿ ಎನ್ ಡಿ ಎಗೆ ಓಟ್ ಹಾಕೋದ್ರ ಮುಖಾಂತರ ಇಷ್ಟೊಂದು ದೊಡ್ಡ ಪ್ರಮಾಣದ ಜಯನ್ನ ತಂದುಕೊಟ್ಟಿರೋಂಥವ್ರಿಗೆ ಆ ಭಗವಂತ ಒಳ್ಳೇದ್ ಮಾಡ್ಲಿ. ಮುಂದಿನ ದಿನಗಳಲ್ಲಿ ಮತ್ತೆ ಮತ್ತೆ ನರೇಂದ್ರ ಮೋದಿಜಿಯವರು ಪ್ರಧಾನಮಂತ್ರಿ ಆಗ್ಬೇಕು. ಕರ್ನಾಟಕದಲ್ಲೂ ಕಾಂಗ್ರೆಸ್ ಮುಕ್ತ ಕರ್ನಾಟಕ ಆಗ್ಲೇಬೇಕು.